ಟೋಟಲ್ ಈ ಕೆರೆ ಮೂವತ್ತು ಕೋಟಿ ರೂಪಾಯಿ ಏನ್ ಕೆಲಸ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಮಾಲೂರು ಕೆರೆಗೆ. ಅದನ್ನ ಕಂಪ್ಲೀಟ್ ವರ್ಕ್ ಆಗ್ತದೆ. ಒಳ್ಳೆ ಕ್ವಾಲಿಟಿ ಕೆಲಸ ಆಗ್ತಾ ಇದೆ. ಇದು ಒಂದು ಮಾಡೆಲ್ ಆಗಿ ಬೆಂಗಳೂರು ಪಕ್ಕದಲ್ಲಿ ಮಾಲೂರು ಇದ್ದೀವಿ, ಆದ್ರೆ ಬೆಂಗಳೂರಿಗಿಂತಲೂ ಹೆಚ್ಚಿಗೆ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲಸವನ್ನ ಪ್ರಾರಂಭ ಮಾಡಿದ್ದೀವಿ. ಫುಲ್ಲು ನಮ್ಮ ಮಾಲೂರು ಟೌನ್ ಕೆರೆ ಏನಿದೆ, ಮಾಲೂರು ಟೌನ್ ಪಕ್ಕದಲ್ಲಿ ಸುಮಾರು ಆರೂವರೆ ಕಿಲೋಮೀಟರ್ ವಾಕಿಂಗ್ ಪಾತ್ ಮಾಡ್ತೀವಿ. ಬೆಂಗಳೂರು ರಸ್ತೆಯಿಂದ ಹಿಡಿದು ಕಾಡದೇನಹಳ್ಳಿ ರಸ್ತೆ ಮತ್ತೆ ಮಾಲೂರು ಟೌನ್, ಈಗೇನ್ ನಾವು ಲೆಫ್ಟ್ ಅಲ್ಲಿ ಈ ಕಡೆ ನೋಡ್ತಾ ಇದೀವಿ, ಅಲ್ಲಿಂದ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿಂದ ಈ ರೀತಿ ಬಂದು ಈ ಸೈಡ್ ಏನ್ ಹೋಗ್ತಾ ಇದೀವಿ ಬೆಂಗಳೂರು ಬೆಂಗಳೂರು ರೋಡ್ ವರೆಗೂ, ಮತ್ತು ಬೆಂಗಳೂರು ರೋಡ್ ಇಂದ ಎ ಪಿ ಎಂ ಸಿ ವರೆಗೂ ಏನು ಕೆಲಸ ಆಗಿದೆ. ಮತ್ತೆ ಎ ಪಿ ಎಂ ಸಿ ಇಂದ ನಮ್ಮ ಮಾಲೂರು ಟೌನ್ ಪಕ್ಕದಲ್ಲಿ ಪಟಾಲಮ್ಮ ಮುನೇಶ್ವರ ದೇವಸ್ಥಾನದ ಅದುವರೆಗೂ ಕೂಡ ಕೆರೆ ಎಲ್ಲಿ ಎಂಡ್ ಆಗ್ತದೆ ಅಲ್ಲಿವರೆಗೂ ಕೂಡ ಸೇಮ್ ಇದೇ ಇದೇ ರೀತಿ ವಾಕಿಂಗ್ ಪಾತ್ ಮಾಡ್ತಾ ಇದ್ದೀವಿ.
ನಂಜೇಗೌಡ ಸಾರು ಈ ರಸ್ತೆ ಒಬ್ಬೊಬ್ರು ಮಾತಾಡ.
ಹಾ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಈ ರಸ್ತೆಗೋಸ್ಕರ ನಮ್ಮೆಲ್ಲಾ ರೈತರಿಗೂ ತುಂಬಾ ಅನುಕೂಲ ಮಾಡಿದ್ದಾರೆ. ಇದಾವರೆಗೂ ಯಾವ ಎಮ್ ಎಲ್ ಎನು ಈ ತರ ಕೆಲಸ ಮಾಡಲಿಲ್ಲ. ನಂಜೇಗೌಡ ಸಾರು ಈ ರೈತರಿಗೋಸ್ಕರ ಇಷ್ಟೊಂದು ಅನುಕೂಲ ಮಾಡಿದ್ದಾರೆ. ಈ ದಾರಿಗೋಸ್ಕರ ಹದಿನೈದು ಅಡಿ ಬಿಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಸ್ವಂತ ಜಮೀನಲ್ಲಿನೂ ನಾವು ಐದೈದು ನಾವು ಬಿಡ್ತೀರಿ.
ನಾವು ಹತ್ತಡಿ ಬಿಡ್ತೀರಿ.
ಎಲ್ರಿಗೂ ಅನುಕೂಲ ಆಗ್ಲಿ.
ಇವೆಲ್ಲ ಒಳ್ಳೆ ರೈತರಿದ್ದೀರಿ, ಜಮೀನು ಮಾರ್ಕೊಂಬಿಡ್ರಿ ನೀವು. ಆಮೇಲೆ ತುಂಬಾ ಇದ್ ಕಡೆ ಒಂದು ಇನ್ನೇನ್ ಬೆಲೆ ಕಟ್ಟಕ್ಕಾಗಲ್ಲ. ಇಲ್ಲಿ ಬೆಂಗಳೂರು ರೋಡ್ ಅಲ್ವಾ, ಬೆಂಗಳೂರು ರೋಡ್ ಅಂತ ನೋಡಿ ಇನ್ನೊಂದು ರಸಾಟ್ ಗಿರ್ಸಾಟ್ ಮಾಡ್ಬಿಟ್ರಿ ಯಾರನ್ನ.
ಯಾರೋ ಒಬ್ರು ಕಾಂಪೌಂಡ್ ಹಾಕೋರಣ ಆಗ್ಲೇ ಜಮೀನು ರೈತ.
ರಸಾಟ್ಗಳು ಇನ್ನು ಹೋಟ್ಲು ಎಲ್ಲ ಇಲ್ಲಿ ಬರ್ತಾವಲ್ಲ.